ಜಗತ್ತಿನಲ್ಲಿ ತಾಯಿಯ ಋಣ ತೀರಿಸಲು ಸಾಧ್ಯವಿಲ್ಲ. ತಾಯಿಯ ಮಹತ್ವ ಪ್ರತಿಯೊಬ್ಬರಿಗೂ ಗೊತ್ತು. ಆಕೆ ತನ್ನ ಮಕ್ಕಳಿಗಾಗಿ ಸರ್ವಸ್ವವನ್ನು ತ್ಯಾಗ ಮಾಡಿದವಳು. ಆಕೆ ತನ್ನ ಮಕ್ಕಳ ಆರೋಗ್ಯ, ನೆಮ್ಮದಿ, ಏಳಿಗೆಯನ್ನು ಬಯಸುವುದು ಬಿಟ್ಟು ಬೇರೇನೂ ಬಯಸಿದವಳೇ ಅಲ್ಲ. ಆದರೆ ಇಂತಹ ದೇವತೆಯನ್ನು ಅನಾಥಾಶ್ರಮಕ್ಕೆ ಬಿಡುವ ಮಕ್ಕಳನ್ನು ನೋಡುತ್ತೇವೆ. ಹಾಗೆಯೇ ತಾಯಿಯನ್ನು ದೇವತೆಯಂತೆಯೇ ಪೂಜಿಸುವವರನ್ನು ನೋಡುತ್ತೇವೆ. ನಿಮಗೆಲ್ಲ ತ್ರೇತಾಯುಗದ ಶ್ರವಣಕುಮಾರನ ಕತೆ ಗೊತ್ತಿರಬಹುದು. ಶ್ರವಣಕುಮಾರ ತನ್ನ ಕುರುಡು ತಂದೆ ತಾಯಿಯನ್ನು ಎರಡೂ ಭುಜಗಳಲ್ಲಿ ಕೂರಿಸಿಕೊಂಡು ಯಾತ್ರೆಯನ್ನು ಮಾಡಿಸಿದ್ದ. ಹಾಗೆಯೇ ಈ ಕಲಿಯುಗದಲ್ಲಿ ಹೆತ್ತ ತಾಯಿಗೆ ತನ್ನ ತೊಡೆಯ ಚರ್ಮದಿಂದ ಚಪ್ಪಲಿ ಮಾಡಿರೋ ಮಗನ ಕತೆ ಕೇಳಿದ್ದೀರಾ? ಇದು ಯಾವುದೇ ಪುರಾಣದ ಕಥೆಯಲ್ಲ. ತ್ರೇತಾಯುಗದ ಶ್ರವಣಕುಮಾರನಿಗಿಂತಲೂ ಕಡಿಮೆಯೇನಲ್ಲ. ತಾಯಿ ಪ್ರೀತಿಗೆ ಸರಿಸಾಟಿ ಯಾರೂ ಇಲ್ಲ. ತನ್ನ ತಾಯಿಗಾಗಿ ಈ ಜಗತ್ತಿನಲ್ಲಿ ಯಾರೂ ಮಾಡದ ಕೆಲಸ ಮಾಡಿದ್ದಾನೆ. ಹೌದು, ತಾಯಿ ಬಗ್ಗೆ ಇರುವ ಪ್ರೀತಿ ಕಾಳಜಿಯನ್ನು ತನ್ನ ತೊಡೆಯ ಚರ್ಮವನ್ನು ತೆಗೆದು ಚಪ್ಪಲಿ ಮಾಡಿ ತಾಯಿಗೆ ತೊಡಿಸುವ ಮೂಲಕ ಇಂದಿನ ಎಲ್ಲ ಮಕ್ಕಳಿಗೆ ಮಾದರಿಯಾಗಿದ್ದಾನೆ ಮಧ್ಯಪ್ರದೇಶದ raunak Gurjar ಎಂಬ ಮಹಾನುಭಾವ. ಈತ ಹಿಂದೆ ದೊಡ್ಡ ಕ್ರಿಮಿನಲ್ ಆಗಿದ್ದ. ಅನೇಕ ಕಾನೂನು ಬಾಹಿರ ಚಟುವಟಿಕೆಗಳಲ್ಲಿ ತೊಡಗಿದ್ದ. ಒಮ್ಮೆ ಪೊಲೀಸರಿಂದ ತಪ್ಪಿಸಿಕೊಳ್ಳುವ ಭರದಲ್ಲಿ ಕಾಲಿಗೆ ಗುಂಡೇಟನ್ನು ಕೂಡ ತಿಂದಿದ್ದ. ಈಗ ಅದನ್ನೆಲ್ಲ ಬದಿಗಿಟ್ಟು ಒಳ್ಳೆಯ ಮಾರ್ಗದಲ್ಲಿ ನಡೆಯಲು ತೀರ್ಮಾನ ಮಾಡಿದ. ಈತ ರಾಮಾಯಣದಿಂದ ಪ್ರೇರಿತನಾಗಿ ತನ್ನ ತಾಯಿಗೆ ತನ್ನ ತೊಡೆಯ ಚರ್ಮದಿಂದ ತಯಾರಿಸಿದ ಚಪ್ಪಲಿಗಳನ್ನು ನೀಡಬೇಕು ಎಂದು ನಿರ್ಧರಿಸಿದ. ಚರ್ಮ ತೆಗೆಯಲು ಶಸ್ತ್ರಚಿಕಿತ್ಸೆಗೆ ಒಳಗಾಗಬೇಕಿತ್ತು. ಅದಕ್ಕಾಗಿ ಒಂದು ಆಸ್ಪತ್ರೆಗೆ ತೆರಳಿ ಈ ಕುರಿತು ವೈದ್ಯರಿಗೆ ತಿಳಿಸಿದಾಗ ಒಂದು ಕ್ಷಣ ವೈದ್ಯರು ಶಾಕ್ಗೆ ಒಳಗಾದರು. ಈ ಥರ ವೈದ್ಯರು ಎಂದಿಗೂ ಕೇಳಿರಲಿಲ್ಲ. ಆದರೆ ತೊಡೆಭಾಗದ ಚರ್ಮ ತೆಗೆದು ಬೇರೆ ಚಿಕಿತ್ಸೆಗೆ ಬಳಸಿರುವ ಉದಾಹರಣೆ ತುಂಬಾ ಇದೆ. ಯಾರಾದರೂ ಆಸಿಡ್ ದಾಳಿಗೆ ಒಳಗಾದರೆ ಅಥವಾ ಬೆಂಕಿ ಅನಾಹುತದಲ್ಲಿ ಮುಖದ ಚರ್ಮ ಹಾಳಾದರೆ ತೊಡೆಯ ಚರ್ಮ ತೆಗೆದು ಶಸ್ತ್ರಚಿಕಿತ್ಸೆ ಮಾಡುತ್ತಾರೆ. ಆದರೆ ಈ ವ್ಯಕ್ತಿಯ ಮಾತನ್ನು ಕೇಳಿದ ವೈದ್ಯರಿಗೆ ಅಚ್ಚರಿಯಾಗಿತ್ತು. ಕೊನೆಗೆ ವೈದ್ಯರು ಆ ಮಗನ ಆಸೆಯನ್ನು ನೆರವೇರಿಸಲು ಕೈಜೋಡಿಸಿದ್ದಾರೆ. ಆತನ ಎರಡೂ ಕಡೆಯ ತೊಡೆಯ ಚರ್ಮವನ್ನು ತೆಗೆಯಲು ಶಸ್ತ್ರಚಿಕಿತ್ಸೆ ಮಾಡಿದ್ದಾರೆ. ತನ್ನ ಚರ್ಮದಿಂದ ಮಾಡಿದ್ದ ಪಾದುಕೆಗಳನ್ನು ತಾಯಿಗೆ ನೀಡಲು ಆತ ಉಜ್ಜಯಿನಿಯ ಸಂದೀಪನಿ ನಗರದಲ್ಲಿ ಭಗವದ್ಗೀತಾ ಕಥಾ ಕಾರ್ಯಕ್ರಮ ನಡೆಯುತ್ತಿರುವ ಸಮಯದಲ್ಲಿ raunak Gurjar ಆಂಬ್ಯುಲೆನ್ಸ್ ಮೂಲಕ ಆ ಸ್ಥಳಕ್ಕೆ ತಲುಪಿದ್ದರು. ಆಗ ಕಾಲಿಗೆ ಬ್ಯಾಂಡೇಜ್ ಕಟ್ಟಿದ್ದನ್ನು ನೋಡಿದ ಜನರು ಆಘಾತ ವ್ಯಕ್ತಪಡಿಸಿದ್ದರು. ಆದರೆ ವಾಸ್ತವ ತಿಳಿದು ಎಲ್ಲರೂ ದಿಗ್ಭ್ರಮೆಗೊಂಡರು. ಜನರಿಗೆ ತಮ್ಮ ಕಣ್ಣೀರು ತಡೆಯಲು ಸಾಧ್ಯವಾಗಲಿಲ್ಲ.
ಭಜನೆಯನ್ನು ನಡೆಸಿಕೊಡುತ್ತಿದ್ದ ಜಿತೇಂದ್ರ ಮಹಾರಾಜ್ ಅವರ ಬಳಿಗೆ ಹೋದ raunak Gurjar ತಾನು ರಾಮಾಯಣದಿಂದ ಪ್ರೇರಿತನಾಗಿ ಚರ್ಮವನ್ನು ಕತ್ತರಿಸಿ ತಾಯಿಗೆ ಪಾದರಕ್ಷೆ ಮಾಡಿಸಿರುವುದಾಗಿ ತಿಳಿಸಿದನು. ಇದನ್ನು ಕೇಳಿ ರೌನಕ್ ತಾಯಿ ನಿರುಲಾ ಗುರ್ಜಾರ್ ಅಚ್ಚರಿಗೊಂಡರು. ನಂತರ ಮಗ ರೌನಕ್ನನ್ನು ಅಪ್ಪಿಕೊಂಡು ಕಣ್ಣೀರು ಸುರಿಸುತ್ತಾ ಚರ್ಮದಿಂದ ಮಾಡಿದ ಪಾದರಕ್ಷೆಗಳನ್ನು ಧರಿಸಿದರು. ಈ ರೀತಿ ಹರಕೆ ಇಟ್ಟುಕೊಳ್ಳುತ್ತಾನೆ ಅಂತ ನಾನು ಭಾವಿಸಿರಲಿಲ್ಲ ಎಂದು ಮಗನನ್ನು ತಬ್ಬಿಕೊಂಡು ಕಣ್ಣೀರಿಟ್ಟಿದ್ದಾರೆ. ಇಂತಹ ಮಗನನ್ನು ಪಡೆದಿರುವ ನಾನು ಅದೃಷ್ಟಶಾಲಿ ಎಂದು ಭಾವಿಸುತ್ತೇನೆ. ದೇವರು ಅವನ ಎಲ್ಲ ಕಷ್ಟಗಳನ್ನು ದೂರ ಮಾಡಲಿ ಎಂದು ಬೇಡಿಕೊಂಡಳು. ಮಾಧ್ಯಮದ ಜೊತೆ ಮಾತಾಡಿದ raunak Gurjar, ನಾನು ಪ್ರತಿದಿನ ರಾಮಾಯಣ ಓದುತ್ತಿದ್ದೆ. ಶ್ರೀರಾಮನೇ ನನಗೆ ಸ್ಫೂರ್ತಿ. ರಾಮಾಯಣದಲ್ಲಿ ಶ್ರೀರಾಮನು ಒಂದು ಕಡೆ ತಾಯಿಗೆ ತನ್ನ ಚರ್ಮದಿಂದ ಪಾದುಕೆಗಳನ್ನು ಮಾಡಿದರೂ ಅವಳ ಋಣ ತೀರಿಸಲು ಸಾಧ್ಯವಿಲ್ಲ ಎನ್ನುತ್ತಾನೆ. ಹೀಗಾಗಿ ನಾನು ಚರ್ಮದಿಂದಲೇ ನನ್ನ ತಾಯಿಗೆ ಪಾದುಕೆಗಳನ್ನು ಮಾಡಲು ತೀರ್ಮಾನಿಸಿದೆ ಎಂದು ಹೇಳಿದ್ದಾನೆ. ಸ್ವರ್ಗ ಎಂಬುದು ತಂದೆ ತಾಯಿಯ ಪಾದಗಳಲ್ಲಿ ಇರುತ್ತದೆ ಎಂದು ಹೇಳಲು ಬಯಸುತ್ತೇನೆ. ತಂದೆ ಸ್ವರ್ಗಕ್ಕೆ ಇರುವ ಏಣಿ, ತಾಯಿ ನಮಗಾಗಿ ಸ್ವರ್ಗವನ್ನೇ ಮಾಡುವವಳು ಎಂದು ಹೇಳಿಕೊಂಡಿದ್ದಾನೆ. ಮಗನ ಈ ಕಾರ್ಯ, ಈ ಪ್ರೀತಿ ನೋಡಿ ಖುಷಿಯ ಜೊತೆ ನೋವು ಆಗಿತ್ತು ಆ ತಾಯಿಗೆ. ರೋನಕ್ನಂಥ ಮಗ ನನಗೆ ಸಿಕ್ಕಿರುವುದು ನನ್ನ ಪುಣ್ಯ. ದೇವರು ಅವನ ಎಲ್ಲ ಕಷ್ಟಗಳನ್ನು ಪಾರು ಮಾಡಲಿ, ಅವನಿಗೆ ಜೀವನದಲ್ಲಿ ಯಾವುದೇ ಸಂಕಷ್ಟ ಬರದಿರಲಿ ಎಂದು ಆ ತಾಯಿ ಮನಸ್ಸು ತುಂಬಿ ಹರಸಿದ್ದಾಳೆ. ತಾಯಿಯ ಆಶೀರ್ವಾದವಿದ್ದರೆ ಸಾಕು, ಮಕ್ಕಳು ಜೀವನದಲ್ಲಿ ಮುಂದೆ ಬರುತ್ತಾರೆ. ಆದರೆ ಇಂದು ಎಷ್ಟೋ ಮಕ್ಕಳು ತಮ್ಮ ಸ್ವಾರ್ಥದಿಂದಾಗಿ ಹೆತ್ತವರನ್ನು ಕಡೆಗಣಿಸುತ್ತಿದ್ದಾರೆ. ಅವರನ್ನು ಕೊನೆಗಾಲದಲ್ಲಿ ಅನಾಥಾಶ್ರಮಕ್ಕೆ ಬಿಡುತ್ತಿದ್ದಾರೆ. ಅವರ ಕಣ್ಣಿಂದ ಕಣ್ಣೀರು ಹಾಕಿಸುತ್ತಿದ್ದಾರೆ. ಅದು ಶಾಪವಾಗಬಹುದು. ತಾಯಿ ಕಣ್ಣಿಂದ ಕಣ್ಣೀರು ಬರದಂತೆ, ಆನಂದ ಬಾಷ್ಪ ಬರುವಂತೆ ಮಕ್ಕಳು ನೋಡಿಕೊಳ್ಳಬೇಕು.